ಸರ್ ನನ್ನ ಕಾಪಾಡಿ ಸರ್, ಸರ್ ನನ್ನ ಕಾಪಾಡಿ ಸರ್, ಸರ್ ನನ್ನ ಕಾಪಾಡಿ ಸರ್, ಸರ್ ನನ್ನ ಕಾಪಾಡಿ ಸರ್, ಸರ್, ಸರ್ ನನ್ನ ಕಾಪಾಡಿ ಸರ್.
ಏನಮ್ಮ, ಏನ್ ನಡೀತು?
ಸರ್, ನಾಲ್ಕೈದು ಜನ ನನ್ನ ಅಟ್ಟಿಸ್ಕೊಂಡು ಬರ್ತಿದ್ದಾರೆ ಸರ್, ನನ್ನ ಕಾಪಾಡಿ ಸರ್, ಸರ್ ಪ್ಲೀಸ್ ಸರ್.
ಸರಿ, ಭಯಪಡ್ಬೇಡ, ಇಲ್ಲಿಗೆ ಯಾರೂ ಬರೋದಿಲ್ಲ, ಒಳಗ್ ಬಾ. ಹೇಳು, ಏನ್ ನಡೀತು?
ಆಟೋ ಆಟೋ ಸ್ವಲ್ಪ ನಿಲ್ಸಪ್ಪ. ಯಾರು ಕಾಣಿಸ್ತಿಲ್ಲ, ಖಾಲಿ ಹೋಗ್ತಿದ್ದಾನೆ.
ಪರವಾಗಿಲ್ಲಪ್ಪ, ಸ್ವಲ್ಪ ದೂರ ತಾನೆ, ನಡ್ಕೊಂಡೇ ಹೋಗೋಣ.
ಇಷ್ಟು ಲೇಟ್ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಲಾಸ್ಟ್ ಬಸ್ ಆದ್ರೂ ಸಿಗುತ್ತೆ ಅನ್ಕೊಂಡಿದ್ದೆ. ಹ್ಮ್ ಏನ್ ವಿಷಯ ಸಾರ್ ಹೇಳಿ?
ಇಬ್ರು ಎಲ್ಲಿಗೆ ಹೋಗಿ ಬರ್ತಿದ್ದೀರಾ?
ಏನ್ ಸಾರ್, ಏನ್ ವಿಷಯ ಇತ್ತು? ಏನು ಹುಡ್ಕೊಂಡು ಬಂದಿದ್ರಾ?
ಯಾಕೆ ಸರ್ ಹೊರಗಡೆ ಎಲ್ಲ ಕೆಲಸ ಕಳಿಸ್ತೀರಾ?
ನಿಮ್ಮ ಮಗಳು ಮನ್ಸು ಮಾಡಿದ್ರೆ ಹಣನ ಇಲ್ಲೇ ಸಂಪಾದನೆ ಮಾಡ್ಬೋದಲ್ಲ.
ಸುಮ್ಮನಿರ. ಸಾರಿ ಸರ್, ಇವರೆಲ್ಲ ಇರೋದ್ರಿಂದ ನಿಮ್ಮ ಮಗಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಇವ್ರನ್ನೆಲ್ಲ ಡ್ರಾಪ್ ಮಾಡಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಬೇಡ ಸಾರ್, ನೀವು ಹೋಗಿ, ನಾವು ನಡ್ಕೊಂಡು ಬರ್ತೀವಿ.
ನೀವು ನಡ್ಕೊಂಡು ಹೋಗಿ, ಆದರೆ ನಿಮ್ಮ ಮಗಳನ್ನ ನಾವು ಕರ್ಕೊಂಡು ಹೋಗ್ತೀವಿ.
ಏಯ್ ಏಯ್ ಬರ್ರೋ ಬರ್ರೋ, ಏಯ್ ಬರ್ರೋ, ಏಯ್ ಇಟ್ಕೊಳ್ಳ ಅವ್ರನ್ನ, ಏಯ್ ಏಯ್ ನಿಂತ್ಕೊಳ್ಳ, ಏಯ್ ನಿಂತ್ಕೊಳ್ಳ, ಏಯ್ ಏಯ್ ಬನ್ರೋ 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 ಬಾ, ಏಯ್ ಬನ್ರೋ ಬೇಗ, ಏಯ್ ನಿಂತ್ಕೊಳ್ಳ, ಏಯ್ ಎಲ್ಲೇ ಹೋಗ್ತೀಯ?
ಛೇ, ಅವಳು ಮಿಸ್ ಆಗ್ಬಿಟ್ಲು. ಎಲ್ಲ ನಿನ್ನ ಅರ್ಜೆಂಟ್ ಇದ್ದಾನೆ.
ಪರವಾಗಿಲ್ಲ ಬಿಡೋ, ನಮ್ಮ ಕೈ ತಪ್ಪಿ ಎಲ್ಲೋಗ್ತಾಳೆ.
ನನಗೆ ತುಂಬಾ ಭಯ ಆಗ್ತಿದೆ, ನನ್ನ ಕಾಪಾಡಿ ಸರ್, ಸರ್ ಪ್ಲೀಸ್ ಸರ್, ಅವ್ರು ನಮ್ಮ ಅಪ್ಪನ.
ಭಯಪಡಬೇಡಮ್ಮ, ನಿನ್ನ ಅಪ್ಪಂಗೆ ಏನೂ ಆಗಲ್ಲ. ತಗೋ, ಇದನ್ನ ಹಾಕೋ.
ಹೋಗಿ ಗಾಡಿಯಲ್ಲಿ ಕೂತ್ಕೋ, ನಿಮ್ಮಪ್ಪನ ನೋಡ್ಕೊಂಬರೋಣ. ಹೋಗು ಕೂತ್ಕೋ.
ಹ್ಮ್
ನಾನು ಬರುವವರೆಗೂ ಅವನ್ನ ಜಾಗ್ರತೆಯಾಗಿ ನೋಡ್ಕೊಳ್ಳಿ.
Okay sir.
ನಾನು ಹೇಳಿಲ್ಲ ಅವನಿಗೆ. What useless fellows, ನೀವೆಲ್ಲ ಏನಕ್ಕೆ ಇರೋದಲ್ಲಿ? ನಾಳೆ ಬೆಳಗಾಗೋಷ್ಟರಲ್ಲಿ ಅವನ್ನ ಕರ್ಕೊಂಡ್ ಬರ್ಲಿಲ್ಲ ಅಂತಂದ್ರೆ ನಿಮ್ಮನ್ನೆಲ್ಲ ಡಿಸ್ಮಿಸ್ ಮಾಡ್ಬಿಡ್ತೀನಿ. ಸ್ಟೂಪಿಡ್ಸ್.
ಸರ್, ನಮ್ಮಪ್ಪ ಇಲ್ಲಿ ಇಲ್ಲ.
ಅದು ನನಗೆ ಗೊತ್ತು. ನನಗೆ ನಿನ್ನ ಹತ್ರ ಕೆಲವು ವಿಷಯನ ಕೇಳಿ ತಿಳ್ಕೋಬೇಕು. ಬಾ, ಒಳಗಡೆ ಹೋಗಿ ಕೂತ್ಕೊಂಡು ಮಾತಾಡೋಣ ಬಾ.
ಬಾರೆ.
ಸರ್, ಸರ್ ಬಿಡಿ ನನ್ನ.
ಬಾ ಬಾ.
ಸರ್ ಬಿಡಿ ನನ್ನ.
ಹಿಡಿಯೇ.
ಸರ್.
ಬರ್ತೀಯ ಇಲ್ವೋ?
ಆ, ಏನಾಯ್ತಮ್ಮ, ಏನಾಯ್ತು?